ಸನಾ, ಮಶಪ್ ಮಾಡು, ಮಶಪ್ ಮಾಡಿ ಮುದ್ದೆ ಮಾಡು. ಹಲೋ,
ಏನ್ ಮಾಡ್ತಿದ್ದಿ ರತ್ನ?
ಏನು ಇಲ್ಲ ಕಣೆ, ಕೊತ್ತಂಬರಿ ಸೊಪ್ಪು ತಂದಿದ್ದೆ, ಸೋಸ್ತಾ ಇದ್ದೆ.
ಹಾ, ಹೆಂಗಿದ್ದಾಳೆ ಇವಾಗ ನಿನ್ ಸೊಸೆ?
ಹ್ಞೂ, ಚೆನ್ನಾಗವಳೆ ಕಣೆ.
ಆರಾಮಾಗಿದ್ದಾಳ? ಮತ್ತೆ ವಾಮಿಟ್ ಎಲ್ಲ ನಿಲ್ತಾ?
ಹ್ಞೂ, ವಾಮಿಟ್ ಎಲ್ಲ ನಿಲ್ತು ಕಣೆ, ಆರಾಮಾಗಿದ್ದಾಳೆ. ನಿನ್ ಸೊಸೆ ಹೆಂಗವಳೆ?
ಹಾ, ಆರಾಮಾಗಿ ಇದ್ದಾಳೆ.
ಹ್ಞೂ, ಕೆಲ್ಸಕ್ಕೆ ಹೋಗ್ತಾಳ?
ಅಯ್ಯೋ, ಅವಳೇ ಕೆಲ್ಸಕ್ಕೆ ಹೋಯ್ತಾಳೆ ತಗ. ಅವಳಿಗೆ ಅವ್ರ ಅಮ್ಮ ಮನೆಗೆ ಹೋಗಿ ಸುತ್ತ ತಿರ್ಗಕ್ಕೆ ಟೈಮ್ ಇರಲ್ಲ. ನಾಲ್ಕು ನಾಲ್ಕು ದಿನಕ್ಕೂ ಓಡೋಗ್ ಓಡೋಗಿ ಅಲ್ಲೇ ಕುತ್ಕೋತಾಳೆ.
ಹ್ಞೂ
ಇನ್ ಕೆಲ್ಸಕ್ಕಿನ್ನೆಲ್ಲಿ ಹೋದಳು?
ಹ್ಞೂ ಕೆಲ್ಸ
ಆ ಅಲ್ಲಿ ಹೋಗಿ ಬಂದ್ಬಿಟ್ರೆ ಸಾಕು, ಅವಳ ವರ್ಷನೇ ಚೇಂಜ್ ಆಗ್ಬಿಡುತ್ತೆ.
ಹಾಂ,
ಅದೇನೇನು ಹೇಳ್ಕೊಡ್ತಾಳೋ ಏನೋ.
ನೀವು ಅಂಥದ್ದೇನು ಹೇಳ್ಕೊಡ್ತಾಳ ಅವರಮ್ಮ, ಸುಮ್ಮನೆ ನೀನು ಯಾಕೆ ಹಿಂಗೆಲ್ಲ ಅನ್ಕೊಂತೀಯ?
ಅಯ್ಯೋ, ನಿಂಗೆ ಗೊತ್ತಿಲ್ಲ, ಸುಮ್ಮನಿರು ರತ್ನ.
ಹ್ಞೂ
ನಾನ್ ತಾನೇ ನೋಡೋಳು.
ಹ್ಞೂ ನೀನೇ ನೋಡೋಳು ಇಲ್ಲ ಅಂತ ನಾನು ಹೇಳದ್ನ? ಏನೇ ಕಷ್ಟ ಸುಖ ಆಗ್ಲಿ ನೀನೇ ನೋಡೋಣ, ಅವ್ರು ಬಂದು ನೋಡಲ್ಲ. ಏ, ನಾನು ಅಷ್ಟೇ, ನನ್ನ ಮಗಳು ಕಷ್ಟ ಸುಖ ಬಂದ್ರೆ ನಾನು ಹೋಗ್ತೀನ? ಅವರೇ ತಾನೇ ನೋಡ್ತಾರೆ, ಅದು ಒಪ್ಕೊಂತೀನಿ. ಅವಳೇನು ಹೇಳ್ಕೊಡ್ತಾಳೆ ಅಂತ ಹೇಳ್ತೀಯ?
ಏನೋ ಹೋಗಿ ಬರ್ತಿದ್ದಂಗೆ ಅವಳು ವರ್ಷನೇ ಚೇಂಜ್ ಆಗಿರುತ್ತಾಗ. ಅದು ನಾಲ್ಕು ನಾಲ್ಕು ದಿನಕ್ಕೂ ಹೋಗ್ತಾಳೆ. ಇಲ್ಲಿ ಯಾರು ಮಾಡೋರು?
ಹಾ, ಏನು ಹೇಳ್ಕೊಡಲ್ಲ, ಸುಮ್ಮನೆ. ನೀನು ಯಾಕೆ ಹಂಗೆಲ್ಲ ಅನ್ಕೊಂತೀನಿ? ನೆಗೆಟಿವ್ ಆಗಿ ಯೋಚನೆನೇ ಮಾಡ್ಬೇಡ ಕಣೆ ನೀನು. ಅಂತ ನೆಗೆಟಿವ್ ಆಗಿ ನೀನು ತಲೇಲಿ ಇಟ್ಕೊಂಬಿಟ್ರೆ ಅದು ಹಂಗೇ ಕುತ್ಕೊಂಡ್ಬಿಡುತ್ತೆ ಕಣೆ, ಮೈಂಡು ಫ್ರೀ ಆಗಲ್ಲ. ಅಂಥದ್ದು ಏನು ಹೇಳ್ಕೊಡಲ್ಲ, ಸುಮ್ಮನಿರು ನೀನು. ಯಾವ ತಾಯಿರು ಹೆಣ್ಮಕ್ಳಿಗೆ ಏನು ಹೇಳ್ಕೊಡಲ್ಲ ಕಣೆ, ನೀನು ಹಂಗೆಲ್ಲ ಅನ್ಕೋಬೇಡ ಆಯ್ತಾ? ಇನ್ನುವೇ ಹೆಣ್ಮಕ್ಳೇ ಒಂದು ತಪ್ಪು ಮಾಡಿದ್ರು ಕೂಡ ಆ ಸಂಸಾರ ಸರಿ ಮಾಡೋಕ್ಕೆ ಕಾಲೆಲ್ಲ ಹಿಡ್ಕೊಂಡ್ಬಿಡ್ತಾರೆ ಅಂತ ತಾಯಿದಿರಿದ್ದಾರೆ ಕಣೆ. ಅಂಥದ್ರಲ್ಲಿ ಅವ್ರೇನು ಗಂಡ ಹೆಂಡತಿ ದೂರ ಮಾಡಕ್ಕೆ ಹೇಳ್ಕೊಡ್ತಾಳೆ ಅವ್ರಮ್ಮ. ನೀನು ಹಂಗೆಲ್ಲ ಅನ್ಕೊಳ್ಳಬೇಡ, ನೀನು ಸುಮ್ಮನಿರು. ನಿನಗೂ ಒಬ್ಬ ಮಗಳಿದ್ದಾಳೆ, ಆ ಥರ ಯೋಚನೆ ಮಾಡಬೇಡ. ನೀನು ಹಂಗೆ ಹೇಳ್ಕೊಡ್ತೀಯಾ? ಈಗ ನೀನು ನಿನಗೂ ಹಂಗೆ ಅಂದರೆ ಏನು ಮಾಡ್ತೀಯ? ಅದಕ್ಕೆ ಆ ಥರ ಎಲ್ಲ ಅನ್ಕೋಬಾರ್ದು ಕಣೆ. ಏನು ಮಾತಾಡ್ತಾರೋ ಏನೋ ಬಿಡು, ಏನಾರ ಮಾತಾಡ್ಕೊಳ್ಳಿ, ನೀನು ಕಿವಿಗೆ ಹಾಕೋಬೇಡ ನೀನು. ಒಂದು ಮಾತು ಹೇಳ್ತೀನಿ ಕೇಳೆ, ಗಂಡ ಹೆಂಡತಿ ದೂರ ಮಾಡಂತ ತಂದೆ ತಾಯಿ ಪ್ರಪಂಚದಲ್ಲಿ ಯಾರೂ ಇಲ್ಲ ಕಣೆ, ಆಯ್ತಾ? ಇನ್ನ ಒಂದು ಗುಡ್ಸೋ ಅಂತಾರೆ ಇದಾರ ಹೊರತು ದೂರ ಮಾಡೋದು ತಂದೆ ತಾಯಿ ಹುಟ್ಟಿವಿಲ್ಲ, ಹುಟ್ಟೋದು ಇಲ್ಲ. ದಯವಿಟ್ಟು ಈ ಯೋಚನೆನ ಯಾರೆಲ್ಲ ಈ ತರ ಯೋಚನೆ ಮಾಡ್ತೀರಾ, ನನ್ನ ಸೊಸೆಗೆ ಅವ್ರ ಅಮ್ಮ ಏನ್ ಹೇಳ್ಕೊಡ್ತಾಳೋ, ಆ ಏ ಏನ್ ಮಾಡ್ಬಿಡ್ತಾಳೋ ಅನ್ನೋದು ಯಾರಾರ ನಿಮ್ ತಲೆನಲ್ಲಿ ಇಟ್ಕೊಂಡಿದ್ರೆ, ನಿಜವಾಗ್ಲೂ ಒಂದ್ ಮಾತು ಹೇಳ್ತೀನಿ, ಅದು ನಿಮ್ ತಲೆ ಒಳಗಡೆಯಿಂದ ಬೇರ್ ಸಮೇತ ತೆಗ್ದಾಕ್ಬಿಡಿ. ಯಾವ ಹೆಣ್ಣು ಮಕ್ಳಿಗೂ ಕೆಟ್ಟದನ್ನ ಬಯಸೋ ತಂದೆ ತಾಯಿ ಇಲ್ಲ ಪ್ರಪಂಚದಲ್ಲಿ. ಏಕೆ ನೀವು ಒಂದೊಂದು ಹೆಣ್ಮಕ್ಳು ಇಟ್ಟಿದ್ದೀರ ತಾನೆ. ಈಗ ನಾವು ನಾವು ನಮ್ಮ ಸೊಸೆ ಬಗ್ಗೆ ಅನುಮಾನ ಪಟ್ರೆ ನಮ್ಮ ಹೆಣ್ಮಕ್ಳ ಬಗ್ಗೆ ಅವರು ಅನುಮಾನ ಪಡ್ತಾರೆ ತಾನೆ. ಅಲ್ಲೇ ಅಲ್ಲೇ ಐತೆ, ಯಾವತ್ತೂ ಅನುಮಾನ ಪಡಕ್ ಹೋಗ್ಬೇಡ್ರಿ.
ಅಡಿಗೆ ಆಯ್ತಾ? ಹೊಟ್ಟೆ ಹಸಿತಾ ಇದೆ, ಬೇಗ ಹಾಕೊಂಡ್ ಬಾರೆ.
ಅಯ್ಯೋ, ಅಡಿಗೆ ಇನ್ನೂ ಆಗಿಲ್ಲ ಅತ್ತೆ, ಇನ್ನು ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ.
ಸರಿ ಆಯ್ತು, ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಒಂದ್ ಎರಡ್ ಮೊಟ್ಟೆ ಹಾಕ್ಬಿಟ್ಟು ಆಮ್ಲೆಟ್ ಅದನ್ನ ಮಾಡ್ಕೊಂಡ್ ಬಾ.
ಅತ್ತೆ ಮೊಟ್ಟೆ ಇಲ್ಲ ಅತ್ತೆ, ಖಾಲಿ ಆಗೋಗಿದೆ.
ನಿನ್ನೆ ರಾತ್ರಿನ ಅರ್ಧ ಡಜನ್ ಮೊಟ್ಟೆ ತಗೊಂಡ್ ಬಂದ್ ಇಟ್ಟಿದ್ದೀನಿ, ಏನ್ ಅವ್ನು ನುಂಗ್ಬಿಟ್ಟ ಬಂದು ಮನೆ ಒಳಗಡೆ?
ಹ್ಮ್ ನಮ್ಮನೆ ನಿಮ್ಕಿನ್ನ ದೊಡ್ಡ ಯಾವ್ದೈತೆ. ಹಾವಲ್ಲ ಅತ್ತೆ, ಅದು ಮೊಬೈಲಲ್ಲಿ ನೋಡ್ದೆ ನಾನು. ಮೊಟ್ಟೆನ ಕೂದ್ಲು ಹಚ್ಕೊಂಡು ಸ್ನಾನ ಮಾಡಿದ್ರೆ ಫಳಫಳ ಅಂತ ಹೊಳೆಯುತ್ತಂತೆ ಕೂದ್ಲು. ಅದಕ್ಕೆ ಆರ್ ಮೊಟ್ಟೆನ ಒಡೆದು ಕೂದ್ಲು ಹಚ್ಕೊಂಡು ಸ್ನಾನ ಮಾಡ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನನ್ ಕೂದ್ಲು.
ಅಯ್ಯೋ ರಾಮ. ಆಯ್ತಮ್ಮ, ಹೋಗು, ಬೇಗ ಬೇಗ ಅಡಿಗೆ ಅದನ್ನ ಮಾಡಿ ಬಡಿಸು.
ಹಾ ಸರಿ ಸರಿ ಅತ್ತೆ, ಆಯ್ತು.
ಇವ್ರ ಕೈಯಲ್ಲಿ ಊಟ ನಂಬ್ಕೊಳಕ್ ಆಗಲ್ಲ. ಒಂಚೂರು ಏನ್ ಬೇಕು ಮನೆಗೆ ತರ ತರಕಾರಿ ಅದನ್ನ ಹೋಗಿ. ಸನಾ, ಆಚೆ ಹೋಗ್ತಾ ಇದೀನಿ, ಏನಾದ್ರು ಬೇಕಾ?
ಹ್ಞೂ ಬೇಕು ಅತ್ತೆ. ಒಂದ್ ಕೆಜಿ ಟೊಮೊಟೊ, ಅರ್ಧ ಕೆಜಿ ಸಕ್ಕರೆ.
ಏ ಮೊನ್ನೆ ಏನೋ ತಂದಿದ್ದೀನಲ್ಲೇ ಒಂದ್ ಕೆಜಿ ಟೊಮಟನ, ಒಂದ್ ಕೆಜಿ ಟೊಮಾಟೊ ತಂದಿದ್ದೀನಿ, ಅರ್ಧ ಕೆಜಿ ಸಕ್ಕರೆ ತಗೊಂಡ್ಬಂದಿದ್ದೀನಿ.
ಏ ಮೊನ್ನೆ ಮೊಬೈಲಲ್ಲಿ ನೋಡ್ದೆ, ಟೊಮೊಟೊನು ಸಕ್ಕರೆನು ಮುಖಕ್ಕೆ ಹಚ್ಕೊಂಡ್ರೆ ಫಳಫಳ ಅಂತ ಹೊಳೆಯುತ್ತಂತೆ. ಅದಕ್ಕೆ ಮುಖಕ್ಕೆ ಹಚ್ಕೊಂಡೆ. ಬರೀ ಮುಖ ಹೊಳೆದ್ಬಿಟ್ರೆ ಸಾಕಾ, ಕೈ ಕಾಲೆಲ್ಲ ಕಪ್ಪುಗೆ ಇರುತ್ತೆ. ಅದಕ್ಕೆ ಕೈ ಕಾಲ್ಗೂ ಹಚ್ಕೊಂಡೆ, ಖಾಲಿ ಆಗೋಯ್ತತ್ತೆ.
ಥು, ನಿನ್ ಮಕ್ಳು ಇಷ್ಟು ನೋಡಿದ್ರೆ ಟೊಮಾಟೊ ರೇಟ್ ಗಗನಕ್ಕೆ ಏರೈತೆ, ನೂರ ಇಪ್ಪತ್ತು ನೂರ್ ಮೂವತ್ತು ರೂಪಾಯಿ ಕೆಜಿ. ಮೈಗೆಲ್ಲ ಹಚ್ಕೊಂಡಿದ್ದಾಳಂತೆ.
ಉಗಿಯೋದು ಉಗಿತೀರಾ? ಹಂಗೆ ಬರ್ತಾ ಒಂದ್ ಕೆಜಿ ಟೊಮೆಟೊ, ಸಕ್ಕರೆ, ಆಮೇಲೆ ಮೊಟ್ಟೆ, ಆಮೇಲೆ ನಂಗೆ ಫೇಸ್ ಕ್ರೀಮ್ ಬೇಕು ಅತ್ತೆ. ಅದು ನಿಮ್ಗೆ ಫೋಟೋ ಕಳ್ಸಿದ್ದೀನಿ, ಅದೇ ಥರನೇ ಸೇಮ್ ತೊಗೊಂಬಂದ್ಬಿಡಿ.
ನಿನ್ ಲೀಸ್ಟ್ ಕೇಳಿ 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 ಸಾಕಾಗೋಗಿದೆ ನನಗೆ. ಯಾಕೆ ನಾನ್ ತಗೊಂಡೋಗ್ಬಿಟ್ಟು ಮಾರ್ಕೆಟ್ ಅಲ್ಲಿ ಹರಾಜ್ ಹಾಕಿ ಬಂದ್ಬಿಡು.
Few minutes later.
ನಮ್ ಚಿಕ್ಕಪ್ಪನ್ ಮಗನ್ ಮಗನ್ ಮದ್ವೆ ಐತೆ ಬರೋ ವಾರ, ಎಲ್ಲ ರೆಡಿ ಮಾಡ್ಕೊಂಡ್ಬಿಡು, ಎರಡ್ ದಿನ ಮುಂಚೆ ಹೋಗೋಣ.
ಓ ಹೋಗೋಣ ಅತ್ತೆ. ಆದ್ರೆ ನನ್ನ ಮದ್ವೆಗೆ ಬರಬೇಕು ಅಂದ್ರೆ ನಂಗೆ ಹೊಸ ಸ್ಯಾರಿನೇ ಬೇಕು, ಅದು ಮೈಸೂರು ಸಿಲ್ಕ್ ಸ್ಯಾರಿನೇ ಬೇಕು, ಚಿಕ್ಕದಾಗಿ ಬಾರ್ಡರ್ ಇರಬೇಕು, ಆಮೇಲೆ ಬಾರ್ಡರ್ ಬ್ಲೂ ಕಲರ್ ಇರಬೇಕು, ಆಮೇಲೆ ಸ್ಯಾರಿ ಗ್ರೀನ್ ಕಲರ್ ಇರಬೇಕು, ಅದೇ ಸ್ಯಾರಿ ಮ್ಯಾಚ್ ಥರ ಸ್ಲಿಪ್ಪರ್ ಬೇಕು, ಆಮೇಲೆ ಅದಕ್ಕೆ ಬ್ಯಾಂಗಲ್ಸ್ ಬೇಕು, ಆಮೇಲೆ ಅದಕ್ಕೆ ಜ್ಯುವೆಲರಿ ಸೆಟ್ ಬೇಕು, ಮ್ಯಾಚಿಂಗ್ ಇಯರಿಂಗ್ಸ್ ಬೇಕು, ಆಮೇಲೆ ಮ್ಯಾಚಿಂಗ್ ಬ್ಯಾಗ್ ಬೇಕು ನನಗೆ, ಆಮೇಲೆ ಮ್ಯಾಚಿಂಗ್ ಸ್ಟಿಕ್ಕರ್ಸ್ ಬೇಕು, ಆಮೇಲೆ ನಾನು ಪಾರ್ಲರ್ ಕರ್ಕೊಂಡು ಹೋಗ್ಬೇಕು, ನಾನು ಫೇಶಿಯಲ್, ಮೆನಿಕ್ಯೂರ್, ಪೆಡಿಕ್ಯೂರ್, ವ್ಯಾಕ್ಸ್ ಎಲ್ಲ ಮಾಡಿಸ್ಕೊಬೇಕು ಅತ್ತೆ. ಇಷ್ಟೇ.
ಬೇಡಪ್ಪ, ಬೇಡ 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 ಬೇಡ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.